ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Babbajji info YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ತಮ್ಮೆಲ್ಲರಿಗೂ. ಸ್ನೇಹಿತರೆ, ಈಗಾಗಲೇ ನಿನ್ನೆಯ ದಿನ ಪರಿಷ್ಕೃತವಾದಂಥ ಶಿಕ್ಷಕರ ವರ್ಗಾವಣಾ ವೇಳಾಪಟ್ಟಿ ಮೂರು ಪ್ರಕಟವಾಗಿದೆ. ಅದರಂತೆ ಸ್ನೇಹಿತರೆ, ಆ, ಇಂದು ಶಿಕ್ಷಕರ ಖಾಲಿ ಹುದ್ದೆಗಳನ್ನು ಪ್ರಕಟಣೆ ಮಾಡುವಂತಕ್ಕಂಥದ್ದು ಇದೆ. ಹಾಗಾಗಿ ಇವತ್ತು ಬುಧವಾರ ಸೆಪ್ಟೆಂಬರ್ ಹತ್ತು, ಇವತ್ತು ಖಾಲಿ ಹುದ್ದೆಗಳ ಪ್ರಕಟಣೆಯನ್ನು ಮಾಡಲಾಗ್ತಕ್ಕಂಥದ್ದು ವಿಚಾರವನ್ನು ಆ, ಇವತ್ತಿನ ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದನ್ನು ತಮ್ಮೊಂದಿಗೆ ಹಂಚ್ಕೊಳ್ತೀನಿ ಸ್ನೇಹಿತರೆ. ಹೆಚ್ಚುವರಿ ಶಿಕ್ಷಕರ ಇಲ್ಲಿ ಏನು ಹೇಳ್ತಿದ್ದಾರೆ ನೋಡೋಣ. ಹೆಚ್ಚುವರಿ ಶಿಕ್ಷಕರ ಸಮರ್ಪಕ ಮರು ಹಂಚಿಕೆಗೆ ಶಿಕ್ಷಕರ ಅಂತಿಮ ಜ್ಯೇಷ್ಠತಾ ಪಟ್ಟಿ ಎಲ್ಲ ವೃಂದವಾರು, ಶಾಲಾವಾರು, ವಿಷಯವಾರು ಖಾಲಿ ಹುದ್ದೆಗಳ ಅಂತಿಮ ಪಟ್ಟಿಯನ್ನು ಪ್ರಕಟಿಸಲಿದೆ. ಶಿಕ್ಷಕರ ವರ್ಗಾವಣೆ ಪರಿಷ್ಕೃತ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗಿದೆ ಈಗಾಗಲೇ ನಿನ್ನೆ ನಿನ್ನೆ ದಿನ. ಆ ಪ್ರಕಾರ ಸೆಪ್ಟೆಂಬರ್ ಹನ್ನೊಂದರಂದು ನೋಡೋಣ ಇಲ್ಲಿ. ಸೆಪ್ಟೆಂಬರ್ ಹನ್ನೊಂದರಂದು ಅಂದರೆ ನಾಳೆನೇ ಹೆಚ್ಚುವರಿ ಶಿಕ್ಷಕರ ಸಮರ್ಪಕ ಮರು ಹೊಂದಾಣಿಕೆ ಕೌನ್ಸಿಲಿಂಗ್ ಬ್ಲಾಕ್ ಹಂತ ಮತ್ತು ಜಿಲ್ಲಾ ಹಂತದಲ್ಲಿ ನಡೆಯಲಿದೆ. ಸೆಪ್ಟೆಂಬರ್ ಹದಿನೈದರಂದು ಹೆಚ್ಚುವರಿ ಶಿಕ್ಷಕರ ಮರು ಹೊಂದಾಣಿಕೆ ನಂತರ ಉಳಿಕೆಯಾಗಿರುವ ಹೆಚ್ಚುವರಿ ಶಿಕ್ಷಕರನ್ನು ಜಿಲ್ಲೆಯೊಳಗೆ ಪಿ ಟಿ ಆರ್ ಪ್ರಕಾರ, ಪಿ ಟಿ ಆರ್ ಅಂತಂದರೆ ಪೀಪಿಲ್ಸ್ ಟೀಚರ್ ರೇಷಿಯೋ ಇದೆಯಲ್ಲ, ಅದ್ರ ಪ್ರಕಾರ ಮಕ್ಕಳ ಶಿಕ್ಷಕರ ಅನುಪಾತದ ಅನುಗುಣವಾಗಿ ಹೆಚ್ಚು ಮಕ್ಕಳ ದಾಖಲಾತಿ ಇರತಕ್ಕಂಥ ಶಾಲೆಗಳಲ್ಲಿ ಇಳಿಕೆ ಕ್ರಮಾಂಕದಲ್ಲಿ ಶಿಕ್ಷಕರ ಮರು ಹೊಂದಾಣಿಕೆ ಪ್ರಕ್ರಿಯೆ ನಡೆಯಲಿದೆ ಅಂತಕ್ಕಂಥದ್ದು ಇಲ್ಲಿ ನಾವು ತಿಳ್ಕೊಬೋದಾಗಿದೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಆ, ವರ್ಗಾವಣೆ ಆಕಾಂಕ್ಷಿತ ಶಿಕ್ಷಕರಿದ್ದರೆ ಈ ಮೂಲಕ ಶಿಕ್ಷಕರ ವರ್ಗಾವಣೆಗೆ ಅಧಿಕೃತವಾದಂಥ ಚಾಲನೆ ಪ್ರಕ್ರಿಯೆ ಇಂದಿನಿಂದ ಆಗಿದೆ ಸ್ನೇಹಿತರೆ. ವರ್ಗ ಇನ್ನು ಇನ್ನು ಮೇಲೆ ನನ್ನ ಪ್ರಕಾರ ಇದೇ ಕೊನೆಯ ಪರಿಷ್ಕೃತ ಪಟ್ಟಿ ಆಗಲಿದೆ. ಇದರ ನಂತರ ಯಾವುದೇ ಆ, ವರ್ಗಾವಣೆ ವೇಳಾಪಟ್ಟಿ ನನ್ನ ಪ್ರಕಾರ ಆ, ಮತ್ತೆ ಪರಿಷ್ಕೃತ ಆಗುವ ಸಾಧ್ಯತೆ ಕಡಿಮೆ ಇದೆ. ಹಾಗಾಗಿ ವರ್ಗಾವಣೆ ಆಕಾಂಕ್ಷಿತ ಶಿಕ್ಷಕರು ಆ, ಯಾವುದೇ ಗೊಂದಲ ಅಥವಾ ಯಾವುದೇ ಭಯವಿಲ್ಲದೆ ನಿರ್ಭೀತಿಯಿಂದ ಇರ್ಬೋದು. ತಾವೆಲ್ಲ ಏನು ದೂರ ದೂರದ ಜಿಲ್ಲೆಯಿಂದ ವರ್ಗಾವಣೆ ಬಯಸಿದ್ದೀರಿ, ನಿಮ್ಮದು ಕೂಡ ಎಲ್ಲರದು ಈ ಬಾರಿ ವರ್ಗಾವಣೆ ಆಗುತ್ತೆ. ಬಟ್ ಎಲ್ಲೆಲ್ಲಿ ಖಾಲಿ ಹುದ್ದೆಗಳ ಸಮಸ್ಯೆ ಇದೆ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗ್ಬೋದು. ಆ, ನೋಡೋಣ ಯಾವ ರೀತಿಯಲ್ಲಿ ಆ, ಇಲಾಖೆ ಆ, ಶಿಕ್ಷಕರಿಗೆ ಅನುಕೂಲ ಮಾಡಲಿದೆ ಅಂತಕ್ಕಂಥದ್ದನ್ನು ಕಾದು ನೋಡೋಣ. ಖಾಲಿ ಹುದ್ದೆಗಳ ಸಮಸ್ಯೆ ಒಂದು ಬಿಟ್ಟರೆ ಬೇರೆ ಯಾವ ಸಮಸ್ಯೆ ಕೂಡ ಇಲ್ಲ.
ಶಿಕ್ಷಕರು ಹಲವಾರು ಸಮಸ್ಯೆಗಳನ್ನು ಹಂಚಿಕೊಳ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಯಾಕಂತಂದರೆ ಇನ್ನೊಂದು ಚರ್ಚೆ ಆಗ್ತಾ ಇದೆ, ಹೆಚ್ಚುವರಿ ಶಿಕ್ಷಕರಿಗೆ ಜಿ ಪಿ ಟಿ ಹುದ್ದೆಗಳನ್ನು ಕೂಡ ಕೊಡ್ತಾರಾ ಅಂತಕ್ಕಂಥ ಪ್ರಶ್ನೆ. ಜೊತೆಗೆ ಎಲ್ಲ ಖಾಲಿ ಹುದ್ದೆಗಳನ್ನು ತೋರಿಸ್ಬಿಟ್ರೆ ಹೆಚ್ಚುವರಿ ಶಿಕ್ಷಕರಿಗೆ ಸಿಗ್ಬೋದು ಅಂತಕ್ಕಂಥದ್ದು ಒಂದು ಮಾತು ಚರ್ಚೆಯಲ್ಲಿದೆ. ಜೊತೆಗೆ ಎಲ್ಲ ಹುದ್ದೆಗಳನ್ನು ಹೆಚ್ಚುವರಿಯರಿಗೆ ಕೊಟ್ಟರೆ ಉಳಿದವರಿಗೆ ಸಾಮಾನ್ಯ ವರ್ಗಾವಣೆ ಆಕಾಂಕ್ಷಿತರು ಅವರಿಗೆ ಹುದ್ದೆಗಳು ಎಲ್ಲಿ ಸಿಗ್ತವೆ ಅಂತಕ್ಕಂಥದ್ದು ಅವರ ಕಳವಳವಾಗಿದೆ. ಇದಕ್ಕೆ ಅನುಗುಣವಾಗಿ ಒಂದು ವೇಳೆ ಎಲ್ಲ ಹುದ್ದೆಗಳನ್ನು ಹೆಚ್ಚುವರಿ ಶಿಕ್ಷಕರ ಪ್ರಕ್ರಿಯೆಯಲ್ಲಿ ಅವರಿಗೆ ತೋರಿಸಿದ್ದೇ ಆದರೆ ಅದರ ಪ್ರಕಾರವಾಗಿ ಮುಂದೆ ನಡೆಯುವಂತಹ ಕೋರಿಕೆ ವರ್ಗಾವಣೆ ಶಿಕ್ಷಕರಿಗೂ ಕೂಡ ಎಲ್ಲ ಹುದ್ದೆಗಳನ್ನು ತೋರಿಸ್ಬೇಕಾಗುತ್ತೆ. ಅವರಿಗೊಂದು ನ್ಯಾಯ ಇವರಿಗೊಂದು ನ್ಯಾಯ ಮಾಡೋದು ಸರಿಯಲ್ಲ ಅಂತಂತಕ್ಕಂಥದ್ದು ಇದರ ಬಗ್ಗೆ ತಿಳ್ಕೊಳ್ತಾ ನಾವು ಮುಂದೆ ಖಂಡಿತ ಶಿಕ್ಷಕರ ವರ್ಗಾವಣೆ ಆಗಿರ್ಬೋದು, ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಯಾವುದೇ ವಿಚಾರಗಳನ್ನು ಖಂಡಿತ ಕಾಲಕಾಲಕ್ಕೆ ಅಪ್ಡೇಟ್ ಮಾಡ್ತಾ ಇರ್ತೇವೆ. ಖಂಡಿತ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಮುಂದಿನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಮತ್ತೊಂದು ಮುಂದಿನ ವಿಡಿಯೋದೊಂದಿಗೆ ತಮ್ಮನ್ನೆಲ್ಲ ಭೇಟಿ ಆಗ್ತೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.